السلام علیکم ورحمۃ اللہ وبرکاتہ میں حافظ اسماعیل آپ کا میزبان اور آپ دیکھ رہے ہیں پبلک وائس ٹی وی چلیے ناظرین آج کی ایک اہم خبر کی طرف ہم رکھ کرتے ہیں چلیے میں منعقد ہوا آئی ٹی آئی کالج کے حدود میں یومیہ روزگار میلا سام تعلقہ چنچولی میں واقع آئی ٹی آئی کالج کے حدود میں گورنمنٹ انڈسٹریل ٹریننگ انسٹیوٹ چنچولی کی جانب سے بطاریخ انتیس اکٹوبر بروزے چار شمبہ صبح گیارہ بجے پردھان منطری راستریہ ششک شو روزگار میلہ منعقد کیا گیا اس پروگرام میں کئی سارے کمپنیوں کے ہتھیار اور عملہ پہنچ کر طلبہ کی تعلیمی قابلیت کا جائزہ لیا اس زمن میں قریب دو سو پچاس طلبہ نے جاب کے لیے اپنی خسمت آزمائی کی جس میں سے ستاون طلبہ جاب کے لیے اہل قرار دیے گئے جندال کمپنی کے لیے انیس طلبہ کو سلیکٹ کر لیا ہے جبکہ صدی سری کمپنی نے سائنٹالیس نوجوانوں کو ریجسٹر کیا جس میں سے پچیس کو ملازمت دی جائے گی ساغر چتر سال سیمنٹ کمپنی نے بارہ نوجوانوں کو اہل قرار دیا اس موقع پر پرنسپل موتی نے خطاب کرتے ہوئے کہا کہ ہمارے یعنی کارخانے سے جن نوجوانوں کو ملازمت ملی ہے یہ خوشائن بات ہے. میں امید کرتا ہوں کہ آنے والے دنوں میں مزید ملازمت دستیاب ہوں گی آپ نے مزید کہا کہ کالج میں تمام تر سہولیات موجود ہیں اچھا اسطاف اچھے ملازم اور طلبہ کی اچھی خاصی سٹرنٹ بھی موجود ہے لیکن افسوس کہ کالج کے لیے کوئی حد بندی نہیں ہے انہوں نے زور دیتے ہوئے کہا کہ میں درخواست کرتا ہوں کہ ہمارے ایجوکیشن منسٹر اور مقامی ایم ایل اے ڈاکٹر وناش امید جی جادو رکن اسمبلی چنچولی اس چیز کی طرف خصوصی توجہ دیں کالج کے لیے بونڈری کی سخت ضرورت ہے بادے کے سدیسری کمپنی کے چار ند نے خطاب کرتے ہوئے کہا کہ اگر سناتی تربیت حاصل کرنے والوں کو اپرنٹائز شپ کی تربیت حاصل کرائی جائے تو انہیں کافی ملازمت ملیں گی اس پر توجہ دینے کی ضرورت ہے مزید یہ کہ شام راؤ اومکار سینئر صحافی چنچولی نے بھی خطاب کیا انہوں نے کہا کہ طلبہ کو چاہیے کہ انڈسٹریل ٹریننگ انسٹیٹیوٹ میں تربیت حاصل کر کے اپنے, اپنے مستقبل کو روشن بنائیں ایسا موقع بار بار نہیں ملتا اس موقع پر پولک پلی گرام پنچایت چیئرمین سورا جگننااتھ سوریش دیش پانڈے کلپا ڈگی آنند چندری امریش، شریونی بھیمنہ کے علاوہ دیگر کئی کمپنیوں کے سمیت پورا موجود رہا۔ ನಮ್ಮ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ನಾನು ಮಾತಾಡಬೇಕು ಮಾತಾಡಿ ನಾನು ಕೇಳ್ಕೊಳ್ತೀನಿ ಸರ್ ಆದಷ್ಟು ನಿಮ್ಗೆ ನಾನು ಮಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು ಅದಕ್ಕಾಗಿ ಅದೇ ರೀತಿ ಅವರು ಸರ್ ಎರಡು ದಿನ ಆದ್ಮೇಲೆ ಇಲ್ಲ ಸರ್ ನಾನು ಊಟ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿದ್ರು ಮತ್ತೇನು ಹೇಳಿದ್ರು ನಿಮ್ಮ ಕಾಲೇಜ್ ಸಲುವಾಗಿ ಏನು ಬೇಕು ಕೇಳಿ ಅದನ್ನ ನಾವು ಮಾಡಕ್ ತಯಾರಿದ್ದೀವಿ ಅಂತ ಹೇಳಿದ್ರು ಸೊ ವಿದ್ಯಾರ್ಥಿಗಳು ಎಲ್ಲ ಚಟ್ನಾಡ್ ಕಿ ಸಿಮೆಂಟ್ ಕಂಪ್ನಿ ಇದೆ ಕಲಬುರಗಿ ಸಿಮೆಂಟ್ ಕಂಪ್ನಿ ಸಿದ್ಧಶ್ರೀ ಕಂಪ್ನಿಯಲ್ಲಿ ನಿಮ್ಮ ತರಬೇತಿ ಪಡೆದ್ರೆ ಬಡದಿಕ್ಕವರು ನಿಮ್ಮ ಅವರೆಲ್ಲ ನಿಮ್ಮ ನಿಮ್ಮ ಅಹ್ತಾಯಿಗಳು ಮನುಷ್ಯನಲ್ಲಿ ಒಂದು ಕಲೆಬೇಕು ತನ್ನ ತಾನೇ ಕಾಲ್ ಮೇಲೆ ತಾನೇ ಅಂದ್ರೆ ಜೊತೆಗೆ ನೀವು ಬರೀ ಪಾಸ್ ಆಗಿದ್ರೆ ಪಾಸಿಂಗ್ ಸರ್ಟಿಫಿಕೇಟ್ ತೊಗೊಳಕ್ಕೆ ಉಪಯೋಗ ಇಲ್ಲ ಅವ್ರು ಸರ್ ಹೇಳಿದಂಗೆ ಒಂದು ಕ್ವಶನ್ ಮಾಡಿದ್ರೆ ಪಟ್ ಪಟ್ಟಂತ ಹೇಳಬೇಕು ಎಲೆಕ್ಟ್ರೀಷಿಯನ್ ಯಾವುದು ಇದು ವೈರಿ ಏನು ಮಾಡಿದ್ರೆ ಏನು ವಿದ್ಯುತ್ ಸರ್ಕುಲೇಷನ್ ಆಗ್ತದೆ ಅಂತ ಕಸ್ತ ಕೇಳ್ತಾರೆ ಅವರು ಸರ್ ನಮ್ಗೆ ಏನು ಗೊತ್ತಿಲ್ಲರಿ ಅಂತಂದ್ರೆ ಏನು ಅದಕ್ಕೆ ಮನುಷ್ಯ ರೆಗ್ಯುಲರ್ ಕಾಲೇಜ್ ಬರಬೇಕು ಪ್ರಾಚೀನಾಗಲಿ ನಿಮ್ಮ ಉಪನ್ಯಾಸಕರಲ್ಲಿ ಹೇಳುವಂಥ ವಿಷಯಗಳನ್ನ ತಲೆ ಇಟ್ಕೊಳ್ಬೇಕು ಅದಕ್ಕೆ ಒಂದು ನಿಮಗೆ ಒಳ್ಳೆಯ ಉಪಯುಕ್ತ ಆಗ್ತದೆ ಹುಡುಗರಂತ ನಾನು ಯಾಕೆ ಮೆನ್ಷನ್ ಮಾಡ್ತೀನಿ ಒಂದು ಯುವಕ ಏನೋ ಒಂದು ಪೀರಿಯಡ್ ಇರ್ತೈತಿ ಆ ಒಳಗನೇ ಅವ್ರಿಗೆ ತಾಂತ್ರಿಕ ನಾವು ಪ್ರಶಿಕ್ಷಣ ಕೊಡ್ಬೋದು ನೀವು ಮತ್ತೆ ಐ ಟಿ ಐ ಮುಗಿಸಿ ಒಂದು ಏಳು ಎಂಟು ವರ್ಷ ಮನೆ ಹಾಕೊತ್ತು ಮತ್ತೇನಾದ್ರೂ ನೀವು ಈ ಉದ್ಯೋಗಕ್ಕೆ ಬರಬೇಕಂತಂದ್ರೆ ಅದು ಸಾಧ್ಯವೇ ಆಗೋದಿಲ್ಲ ಯಾಕಂದರೆ ರೀಸೆಂಟ್ಲಿ ಹೇಳಿದರು ನೀವು ಅಪ್ರೆಂಟೀಸ್ ಆ್ಯಕ್ಟ್ ಪ್ರಕಾರ ಎ ಟಿ ಎಸ್ ಇದು ಒಂದು ವರ್ಷದ್ದು ಅಥವಾ ಒಂದುವರೆ ಅಥವಾ ಎರಡು ವರ್ಷದ್ದು ಏನೋ ಒಂದು ಕಾರ್ಯಕಾಲದಲ್ಲಿ ಇದೇನು ಇಂಡಿಯನ್ ಸ್ಟೀರಿಯವ್ರ ಕಡೆಯಿಂದ ಒಂದೇ ತರಬೇತಿ ಕಾರ್ಯಕ್ರಮ ನಿಮಗೆ ಅಂತರ್ಗತವಾಗಿ ನಿಮಗೆ ಅಪಾಯಿಂಟ್ಮೆಂಟ್ ಪ್ರಧಾನ ಪ್ರಧಾನಮಂತ್ರಿ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ ಅವರು ಸುಮಾರು ಹತ್ತು ವರ್ಷ ಹಿಡಿದಿಂದ ನಮ್ಮ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಯವರು ಒಂದು ಕನಸು ಏನಪ್ಪ ಅಂತಂದ್ರೆ ಭಾರತ ಸ್ಕಿಲ್ ಬರಬೇಕು ಸ್ಕಿಲ್ ಇಂಡಿಯಾ ಸೊ ಸ್ಕಿಲ್ ಇಂಡಿಯಾ ಈ ಇದ್ರೊಳಗೆ ಇವತ್ತು ನಾವೆಲ್ಲ ನೆರೆದಿದ್ದೀವಿ ಸೊ ನಾನು ಸಿದ್ದಶ್ರೀ ಇತ್ತಿನ ಪವರ್ ಘಟಕದ ಒಂದು ಪ್ರತಿನಿಧಿಯಾಗಿ ನಾನು ಇಲ್ಲಿ ಇವತ್ತು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಇದು ನಮ್ಮ ಕಾರ್ಖಾನೆ ಚಾಲುವಾಗಿ ಸುಮಾರು ಮೂರು ವರ್ಷ ಇತ್ತು ಅದರಲ್ಲಿ ಒಂದು ಪ್ರಾಯೋಗಿಕ ಒಂದು ಟ್ರಯಲ್ ಆಯಿತು ಒಂದು ವರ್ಷ ಇನ್ನೇತರ ಯಾವುದೋ ಕಾರಣದಿಂದ ಅದು ಬಂದಿತ್ತು ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಐದರ ಒಳಗೆ ಮತ್ತು ಪುನರಾರಂಭವಾಗಿದೆ ನಾವು ನಮ್ಮ ಅಂಬರ ಮೋದಿ ಸರ್ ಅವರು ರೀಸೆಂಟ್ಲಿ ಒಂದು ತಿಂಗಳು ಒಂದು ತಿಂಗಳು ಹಿಡಿದು ನಮಗೆ ಪರಿಚಯ ಆದರು ಬಟ್ ಅದಕ್ಕೆ ಮುಂಚಿತವಾಗಿ ನಮ್ಮ ಪ್ರಸ್ತಾವನೆ ಮಾಡೋ ಮೇಡಮ್ ಅವ್ರಿಗೆ ನಾವು ಸುಮಾರು ಒಂದು ಆರು ತಿಂಗಳು ವರ್ಷದಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಏನಪ್ಪ ಅಂತಂದ್ರೆ ಅಪ್ರೆಂಟಿಸಿಪ್ ಪಾಲಿಸಿ ನಮಗೂ ರಿಜಿಸ್ಟ್ರೇಷನ್ ಮಾಡೋದೈತಿ ಇಲ್ಲಿಂದ ಲೋಕಲ್ ಯಂಗ್ ಹುಡುಗರಿಗೆ ಒಂದು ತರಬೇತಿ ಕಾರ್ಯಕ್ರಮ ಮಾಡೋದೈತಿ ಅವ್ರಿಗೆ ತರಬೇತಿ ಕೊಟ್ಟೆವು ಅಂತಂದ್ರೆ ಅವರು ತಮ್ಮ ತರಬೇತಿ ಮುಗಿಸಿ ಬೇರೆ ಬೇರೆ ಇಂಡಸ್ಟ್ರಿಗೆ ಅವ್ರು ಯಾವಾಗ ಹೋಗ್ತಾರೆ ಸೊ ಅಲ್ಲಿ ಹೋಗೋದುವಾಗ ಹೆಸರು ಯಾರ್ದು ಇರ್ತೈತಿ ನಮ್ದು ಇರ್ತೈತಿ ಸಿದ್ದಸ್ರೀ ಚಿಂಚೋಳಿ ಅವ್ರದ್ದು ಇರ್ತೈತಿ ಸೊ ಇದು ಚಿಂಚೋಳಿ ತಾಲೂಕದ ಒಂದು ಹೆಮ್ಮೆ ವಿಷಯ ಸೊ ಒಂದು ವರ್ಷ ಹಿಡಿದು ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ ಏನೋ ಇವತ್ತಿನ ದಿವಸ ಅದು ಫಲ ಸ್ವರೂಪಕ್ಕೆ ಬಂದಿದೆ ಈಗಾಗಲೇನೋ ಐ ಟಿ ಆರ್ದವ್ರು ಪಿ ಯು ಸಿ ಮಾಡಿದವರು ಡಿಗ್ರಿ ಮಾಡಿದವರು ಸುಮಾರು ಒಂದು ಎರಡು ನೂರ ಎರಡು ನೂರೈವತ್ತು ಯುವಕರಿಗೆ ನಾವು ಆಲ್ರೆಡಿ ಉದ್ಯೋಗ ಕೊಟ್ಟಾಗಿದೆ ಈಗ ರೀಸೆಂಟ್ಲಿ ಅದರಾಗಿ ಅವರು ಈಗ ವರ್ಷ ಎರಡು ವರ್ಷ ಆದಂತರ ಈ ಒಂದು ಸ್ಕಿಲ್ ಬರ್ತೈತಿ ಮೊದಲಿತ್ತು ಏನಪ್ಪ ಅಂತಂದ್ರೆ ಸ್ಕಿಲ್ ಅಂತಂದ್ರೆ ಏನು ಮಾಡ್ತಿದ್ರು ನೀವು ಕಲ್ತಂತ ಏನು ಏನೋ ನೀವೊಂದು ಆರ್ತಾ ಇದೆ ಯಾವುದೋ ಟೆಕ್ನಿಕ್ ಇಲೆಕ್ಟ್ರಿಕಲ್ ಫಿಟರ್ ಇರ್ಬೋದು ಇನ್ಸ್ಟ್ರೂಮೆಂಟ್ ಇರ್ಬೋದು ವೆಲ್ಡರ್ ಪ್ರವೃತ್ತಿ ಇರ್ಬೋದು ಮಷಿನಿಸ್ಟ್ ಒಂದು ಉದ್ಯೋಗ ಒಳಗೆ ಯಾವ ಮಷಿನರಿ ಇರ್ತೈತಿ ಆ ಮಷಿನರಿ ಆಪರೇಟರ್ ಆ ಮಷಿನರಿದು ಮೇಂಟೆನೆನ್ಸ್ ಸೊ ಇದ್ರ ಸಲುವಾಗಿ ತರಬೇತಿ ಪಡೆದಂಥ ಯುವಕರು ಸಿಕ್ಕರೆ ಸೊ ಮಷಿನ್ ಆಪರೇಷನ್ ಕೂಡ ಚೆನ್ನಾಗಾಗುತ್ತೆ ಆಮ್ಯಾಗ ಕೈಗಾರಿಕೆ ಕೂಡ ಉತ್ಪನ್ನ ಆಗುತ್ತೆ ಈಗ ಬರುವ ಒಳಗೆ ನಾವು ಚಿಂಚೋಳಿ ತಾಲೂಕು ನಾವು ಒಂದನ್ನು ಕನಸೈತಿ ಇಲ್ಲಿವರೆಗೆ ಚಿಂಚೋಳಿ ತಾಲೂಕದಾಗ ಇರೋದು ಏನಪ್ಪ ಅಂತಂದ್ರೆ ಸಿಮೆಂಟ್ ಉದ್ಯೋಗ ಈಗ ನಾವು ಒಂದು ಸಕ್ಕರೆ ಘಟಕ ಈಗ ಬರೋದೈತಿ ಬಂದೈತಿ ಇನ್ನು ಮುಂದೆ ಇನ್ನೂ ಇದೇ ಥರ ಚಿಂಚೋಳಿ ತಾಲೂಕು ನೀರಿನ ವ್ಯವಸ್ಥೆ ಒಳ್ಳೇದೈತಿ ಸೊ ಸಾಕಷ್ಟು ಉದ್ಯೋಗ ಇಲ್ಲಿ ಹೊಸ ಉದ್ಯೋಗ ಸೃಷ್ಟಿಯಾಗಲಿಕ್ಕೆ ಸಾಕಷ್ಟು ಎಲ್ಲ ಬೇಕಾದಂಥ ಎಲ್ಲ ಇಲ್ಲಿ ನೈಸರ್ಗಿಕ ಇಲ್ಲಿ ಉತ್ಪತ್ತಿ ಐತಿ ನೀರು ಐತಿ ಜಮೀನು ಐತಿ ಆಮೇಲೆ ರೈತರಿಗೂ ಕೂಡ ಈಗ ಆದಷ್ಟು ಮೋಟಿವೇಟ್ ಮಾಡಿ ನೀವು ಕಿವಿ ನೀವು ಈಗ ಒಂದು ಇಂಡಸ್ಟ್ರಿ ಇರುವಂಥ ಕಚ್ಚಾ ಮಾಲ್ ರಾ ಮೆಟೀರಿಯಲ್ ನೀವು ಉತ್ಪಾದಿಸಿದರೆ ಇಲ್ಲಿ ಇನ್ನೂ ಕಾರ್ಖಾನೆ ಹೆಚ್ಚಿಗೆ ಬರ್ಬೋದು ಅಥವಾ ಇದ್ದ ಕಾರ್ಖಾನೆ ಕೆಪಾಸಿಟಿ ಹೆಚ್ಚಿಗೆ ಆಗ್ಬೋದು ಕೆಪಾಸಿಟಿ ಹೆಚ್ಚಿಗಾದರೆ ನೌಕರಿ ಕೂಡ ಹೆಚ್ಚಿಗೆ ಉತ್ಪಾದನೆ ಆಗ್ತದೆ ಈ ಒಂದು ಲಿಮಿಟೆಡ್ ದಾಗ ಎಷ್ಟು ಅವಶ್ಯಕತೆ ಅಷ್ಟೇ ಉದ್ಯೋಗ ಹೆಚ್ಚಿಗೆ ಬೆಳೆದ್ರೆ ಕೆಪಾಸಿಟಿ ಹೆಚ್ಚಿಗಾದ್ರೆ ಇನ್ನೂ ನಮ್ಮ ಯುವಕ ಮಿತ್ರರಿಗೆ ಹೆಚ್ಚಿನ ಉದ್ಯೋಗ ಅವಕಾಶವನ್ನು ಕೊಡಿಸೋಕೆ ನಮಗೂ ಈಸಿ ಆಗ್ತದೆ ಸೊ ಈಗ ನಮ್ಮಲ್ಲಿ ಸುತ್ತಮುತ್ತಿನ ಚಿಂಚೋಳಿ ತಾಲೂಕದ ಸುಮಾರು ನಾಲ್ಕು ಒನ್ ಅವರ್ ನಲ್ವತ್ತು ಹಳ್ಳಿ ಇದಾವೆ ಬಟ್ ಯಾರೂ ಬರ್ತಾ ಇಲ್ಲ ಯಾವುದೋ ಒಂದು ಐ ಟಿ ತರಬೇತಿ ಮಾಡೋಂಗಿಲ್ಲ ಒಂದು ವಿಷಾದವಾಗಿ ನನಗೆ ಹೇಳೋಕೆ ಇಷ್ಟಪಡ್ತೀನಿ ಏನಪ್ಪ ಅಂದ್ರೆ ಸರ್ ಈಗಿದ್ದು ಐ ಟಿ ಐ ಏನು ಮಾಡ್ಕೊಂಡು ಬಂದಿರ್ತಾರೆ ಅವ್ರ ಹತ್ರ ಏನು ಅವರು ಕಲೀಲಿಕ್ಕೆ ಕಡಿಮೆ ಇದ್ದರೋ ಅಥವಾ ಐ ಟಿ ಆ ಕಾಲೇಜವ್ರು ಕಡಿಮೆ ಕಡಿಮಿದ್ದೋ ಗೊತ್ತಿಲ್ಲ ಯಾಕಪ್ಪ ಅಂದ್ರೆ ಐ ಟಿ ಐ ಮಾಡ್ದ ಒಬ್ಬ ವ್ಯಕ್ತಿ ಅವ್ರಿಗೆ ಸಿಂಪಲಿ ಒಂದು ಕ್ವಶನ್ ಕೇಳಿರ್ತೀವಿ ನಾವು ಒಂದು ಕ್ವಶ್ನೆಯಲ್ಲಿ ಕೊಟ್ಟಿರ್ತೀವಿ ನಾವು ಸೊ ಅವ್ರು ಕಲ್ತಿದ್ದೇನೋ ಅವ್ರಿಗೆ ಇನ್ನೂ ಅದು ಜ್ಞಾಪಕ ಆಯ್ತೇವೋ ಅಥವಾ ಎಲ್ಲ